ತಾಲೂಕಿನಲ್ಲಿ ಪ್ರಸ್ತುತ 171 ಹಾಲು ಉತ್ಪಾದಕರ ಸಂಘಗಳು ಕಾರ್ಯನಿರ್ವಹಿಸುತ್ತಿದ್ದು, ಕಳೆದ 15 ವರ್ಷಗಳ ಹಿಂದೆ 18 ಸಂಘಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದವು ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಹೆಚ್ಡಿಕೋಟೆ ತಾಲೂಕಿನ ಹಾರೋಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ಗ್ರಾಮದಲ್ಲಿ ನೂತನವಾಗಿ 7 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಿರುವ ಬಿಎಂಸಿ ಕೇಂದ್ರವನ್ನು ಶನಿವಾರ ಉದ್ಘಾಟಿಸಿ ಮಾತನಾಡಿದರು. 15 ವರ್ಷದಿಂದ ಗಣನೀಯವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹೆಚ್ಚಾಗಲು ಮೈಮೂಲ್ ನಿರ್ದೇಶಕರಾದ ಕೆ ಈರೇಗೌಡ ಮತ್ತು ದ್ರಾಕ್ಷಾಯಿಣಿ ಬಸವರಾಜುರವರು ಶ್ರಮ ವಹಿಸಿದ್ದರು. ಇನ್ನೂ 10 ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮುಂದಿನ ದಿನಗಳಲ್ಲಿ ನೋಂದಣಿಗಾಗಿ ಕಾದಿವೆ ಎಂದು ತಿಳಿಸಿದರು. ಹಾರೋಪುರ ಗ್ರಾಮದ ಅಭಿವೃದ್ಧಿಗೆ ತಮ್ಮ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳನ್ನು ಮಾಡಲಾಗಿದೆ. ಗ್ರಾಮಸ್ಥರು ಮಾರಮ್ಮ ದೇವಾಲಯದ ಅಭಿವೃದ್ಧಿಗೆ ಮತ್ತು 2 ರಸ್ತೆಗಳ ಅನುದಾನಕ್ಕೆ ಮನವಿ ಸಲ್ಲಿಸಿದ್ದು, ಮುಂದಿನ ದಿನಗಳಲ್ಲಿ ತಮ್ಮ ಅನುದಾನದಲ್ಲಿ ಕಾಮಗಾರಿ ನಡೆಸಲಾಗುವುದು ಎಂದರು.
ಯಾಕಂದ್ರೆ ಸಹಕಾರ ನಾನು 2019 20ರಲ್ಲಿ ಸಂಘ ಓಪನ್ ಮಾಡಿದ ಅನ್ಸುತ್ತೆ ಅಲ್ವಾ?
ಹೌದು ಹೌದು,
19 20ರಲ್ಲಿ.
ಮಳೆ ಬತ್ತಿತ್ತಲ್ಲ ಅಲ್ಲಿ.
ಈಗ ಒಂದೊಂದ್ ಕಡೆ ನೀವು ನಂಬ್ತಿರೋ ಬಿಡ್ತಿರೋ, 5-5 ವರ್ಷ 7-7 ವರ್ಷ ಆದ್ರೂ ಕೂಡ ಬಿಲ್ಡಿಂಗ್
40 ವರ್ಷ ಆಗದ ಸರ್ ಕಟ್ಟಿಲ್ಲ ಅದು.
ಓಪನ್ ಮಾಡಕ್ ಆಗಲ್ಲ. ಅಲ್ಲೇ ಅಂದ್ರೆ ತಮ್ಮಲ್ಲಿರ್ತಕ್ಕಂಥ ವಿಶ್ವಾಸ, ಪ್ರೀತಿ.
ಸರ್ ಕ್ಯಾತ್ನಳ್ಳಿ ದೊಡ್ಡೂರಲ್ಲ ಸರ್, ನೀವೇ ಜಾಗ ಕೊಡಿಸ್ತೀನಿ ಅಂದ್ರು 40 ವರ್ಷ ಆಯ್ತು,
MC ತೊಳಲು, ಕ್ಯಾತ್ನಳ್ಳಿ ಇವೆಲ್ಲ ದೊಡ್ಡ ದೊಡ್ಡ ಊರಲ್ಲೇ ನಾವು BMCಗಳು ಮಾಡೋಕ್ಕಾಗಿಲ್ಲ.
ಬಿಲ್ಡಿಂಗ್ ಇಲ್ಲ ಅಲ್ಲಿ.
ಆದ್ರಿಂದ ಭಾಳ ಹಾಲು ಉತ್ಪಾದಕರ ಸಹಕಾರ ಸಂಘ ನಮ್ಮ ಆರೋಪುರದಲ್ಲಿ ಭಾಳ ಉತ್ತಮವಾಗಿ ನಡೀತಾ ಇದೆ. ಬೇಗನೆ ಬಿಲ್ಡಿಂಗ್ನು ಕೂಡ ನಾವು ಮಾಡಿದ್ದೀವಿ. ಭಾಳ ಖುಷಿ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೈಮೂಲ್ ನಿರ್ದೇಶಕರು, ಮೈಸೂರು ಜಿಲ್ಲೆ ಹಾಲು ಒಕ್ಕೂಟದ ನಿರ್ದೇಶಕರಾಗಿರ್ತಕ್ಕಂಥ ಹಿರಿಯ ಉಳಿದಂಥದ್ದು ಎರಡು ಬಾಕಿ ಇವೆ. SCP TSP ಯೋಜನೆ ಅಡಿಯಲ್ಲಿ ಒಂದು ನಮ್ಮ STBದು ಒಂದು ಎರಡೂ ಕೂಡ ಬಾಕಿ ಇದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಸೇರಿಸಿ ಅದನ್ನು ಕೂಡ ಗುದ್ಲಿ ಪೂಜೆಯನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ತಿಳಿಸಿ, ಆಮೇಲೆ ಮಾರಮ್ಮನ ದೇವಸ್ಥಾನ ಕಾಂಪೌಂಡು ಕೂಡ ಊರವ್ರು ಕೇಳ್ಕೊಂಡಿದ್ದೀರಿ. ಬಹಳ ಮುಖ್ಯವಾಗಿ ಹಿಂದೆ ಕೂಡ ನಾನು ಮಾತು ಕೊಟ್ಟಿದ್ದೆ. ಆ ಮಾತಂತೆ ಮುಂದಿನ ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅದನ್ನ ಸೇರಿಸಿ ಎರಡು ಒಟ್ಟಿಗೆ ಪೂಜೆಯನ್ನ ಮಾಡ್ಕೊಡ್ತಕ್ಕಂಥ ಕೆಲಸನ ನಾನು ಮಾಡ್ಕೊಡ್ತೀನಿ ಅಂತ ತಮಗೆ ನಾನು ತಿಳಿಸ್ತಾ, ಹಾಲು ಉತ್ಪಾದಕರ ಸಹಕಾರ ಸಂಘ, ಯಾಕಂದ್ರೆ ನಾನು ಇದುವರೆಗೂ ಈ ಒಂದು ಸಹಕಾರ ಸಂಘದಲ್ಲಿ ರಾಜಕಾರಣವನ್ನ ನಾವು ಯಾವತ್ತೂ ಕೂಡ ಮಾಡಕ್ ಹೋಗಿಲ್ಲ.
ಇಲ್ಲ ಮಾರಿಬಿಡಿ.
ಯಾಕಂದ್ರೆ ಸಹಕಾರ ಸಂಘಗಳಿಗೆ ರಾಜಕಾರಣ ಮಾಡಿದಂಥ ಸಂದರ್ಭದಲ್ಲಿ ಅದು ಬೇರೆ ಬೇರೆ ರೀತಿ ತಿರುವನ್ನ ಗಳಿಸ್ತದೆ.
ಯಾವುದೇ ಸಹಕಾರ ಸಂಘದಲ್ಲಿ ನೀವು ಹಸ್ತಕ್ಷೇಪನ ಮಾಡಿಲ್ವಲ್ಲ ಸರ್.
ಬಹಳಷ್ಟು ಕಡೆ ಬಹಳಷ್ಟು ತಾಲೂಕುಗಳಲ್ಲಿ ಆಗಿರ್ಬೋದು, ಆದ್ರೆ ನಮ್ಮ ತಾಲೂಕಲ್ಲಿ ಆ ರೀತಿ ತೊಂದರೆಗಳು ಯಾವತ್ತೂ ಕೂಡ ಆಗಿಲ್ಲ. ಯಾಕಂದ್ರೆ ನಮ್ಮ ಇರ್ತಕ್ಕಂಥ ನಿರ್ದೇಶಕರು ಪ್ರತಿ ಸಾರಿನೂ ಕೂಡ ಅವರವರೇ ಮಾಡ್ಬೋದು. ಅದೇ ಸ್ಥಳೀಯ ಶಾಸಕರುಗಳನ್ನ ಕರೆದು ಮಾಡ ಅಂತ ತಾಲೂಕು ಯಾವ್ದಾದ್ರು ಇದ್ರೆ ಅದು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು. ಯಾಕಂದ್ರೆ ಬೇರೆ ಬೇರೆ ತಾಲೂಕಿನಲ್ಲಿ ನಾವು ಪೇಪರಲ್ಲಿ ನೋಡ್ತಿದ್ದೋ, ಉದಾಹರಣೆಗಳನ್ನ ನೋಡ್ತಿದ್ದೋ.
ನಮ್ಮ ತಾಲೂಕಲ್ಲಿ ಎಲ್ಲ ಇಬ್ಬರು ನಿರ್ದೇಶಕರು ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ಕಡೆ ಕಾಣ್ತಾ ಇದ್ದಾರೆ. ನಾವು ಕೂಡ ಅದೇ ರೀತಿ ಎಲ್ಲ ಸಹಕಾರ ಸಂಘಗಳಿಗೆ ನಾವು ಯಾವುದೇ ರೀತಿ ರಾಜಕೀಯವನ್ನ ಬೆರೆಸದೆ, ಅವರು ನಮ್ಮ ಪಕ್ಷದವರು, ಇವರು ಇವ್ ಪಕ್ಷದವರು, ಅವರು ಆ ಪಕ್ಷದವರು ಅಂತ ಯಾವತ್ತೂ ಕೂಡ ನಾವು ಕಂಡಿಲ್ಲ. ಆದ್ರಿಂದ ಈ ಯಾವುದೇ ರೀತಿ ನಾವು ರಾಜಕಾರಣ.
ಮೈಮುಲ್ ನಿರ್ದೇಶಕ ಕೆ ಈರೇಗೌಡ ಮಾತನಾಡಿ, ಕಳೆದ ಒಂದೆರಡು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡವನ್ನು ಉದ್ಘಾಟಿಸಲಾಗಿತ್ತು. ಅಂದು ಈ ಗ್ರಾಮಕ್ಕೆ ಬಿಎಂಸಿ ಕೇಂದ್ರವನ್ನು ಸ್ಥಾಪಿಸಲು ಗ್ರಾಮಸ್ಥರು ಮನವಿ ಮಾಡಿದ್ದರು. ಅದರಂತೆ ಶಾಸಕರು ಭರವಸೆ ನೀಡಿದ್ದರು. ನಂತರ ಶಾಸಕರ ಭರವಸೆಯಂತೆ ಇಂದು ಈ ಗ್ರಾಮದಲ್ಲಿ ನೂತನ ಬಿಎಂಸಿ ಕೇಂದ್ರವನ್ನು ಸ್ಥಾಪಿಸಲಾಗಿದ್ದು, ಈ ಭಾಗದಲ್ಲಿ ಹೈನುಗಾರಿಕೆಯನ್ನು ನಂಬಿರುವವರಿಗೆ ಅನುಕೂಲವಾಗಿದೆ ಎಂದರು.
ರೈತರು ಹಾಲಾಗ್ತಾ ಇರೋರು, ನೀವು ಒಂದು ವರ್ಷದಲ್ಲಿ 350 ರೂಪಾಯಿನ ಕಟ್ಟಿದ್ರೆ ನಮ್ಮ ಒಕ್ಕೂಟ ನಿಮ್ಮ ಹೆಸರಿಗೆ 350 ರೂಪಾಯಿ ಕಟ್ಟುತ್ತೆ. ನೀವು ಅಕಾಲಿಕ ಮರಣಕ್ಕೂ ಸ್ವಾಭಾವಿಕವಾಗಿ ಮರಣ ಹೊಂದಿದ್ರೆ ಅಂಥವ್ರ ಅಕೌಂಟ್ಗೆ ಯಾರಿಗೂ ಸಹ ಲಂಚ ಕೊಡೋದನ್ನ ನೇರವಾಗಿ ನಿಮ್ಮ ಅಕೌಂಟ್ಗೆ 1 ಲಕ್ಷ ರೂಪಾಯಿ ದುಡ್ಡು ಬರ್ತದೆ. 60 ವರ್ಷ ಮೇಲ್ಪಟ್ಟಿರ್ತಕ್ಕಂಥವ್ರು ಯಾರು ಮೃತರಾದ್ರೆ ಹಾಲಾಗ್ತಾ ಇದ್ದು ಅಂಥವ್ರಿಗೆ 15,000 ರೂಪಾಯಿ ದುಡ್ಡು ಬರ್ತದೆ. ನಿಮ್ಮ ರಾಸುಗಳಿಗೆ 3 ವರ್ಷಕ್ಕೊಂದ್ಸಾರಿ ಇನ್ಶೂರೆನ್ಸ್ ಮಾಡಿಸ್ತೀವಿ. 75 ಭಾಗ ದುಡ್ಡನ್ನ ಮೈಸೂರು ಹಾಲು ಒಕ್ಕೂಟ ಕಟ್ಟಿಕೊಡ್ತದೆ. ಇನ್ನು 25 ಭಾಗ ದುಡ್ಡನ್ನ ಮಾತ್ರ ನೀವು ಕಟ್ಟಬೇಕು. ಇಲ್ಲೇ ಡಾಕ್ಟರ್ ಇರ್ತಾರೆ ಮುಕುಲ್ರವರು, ಅವರೇ ನಿಮ್ಗೆ ಇನ್ಶೂರೆನ್ಸ್ ಮಾಡೋದು. ಆ ಹಸು HF ಜೆರ್ಸಿಯೋ ನಾಡ್ತಳಿಯೋ ನೋಡಿ ನಿಮಗೆ ಇನ್ಶೂರೆನ್ಸ್ನ ಮಾಡ್ತಾರೆ. ಹಸು ಬದುಕಿರುವಾಗ ನಮಗೆ ಹಾಲು ಕೊಟ್ಟು, ಜೊತೆಗೆ ನಮಗೆ ಪ್ರತಿ ವಾರ ದುಡ್ಡು ಕೊಟ್ಟು, ಹಾಲಿನಿಂದ ಕರು ಕೊಟ್ಟು ಅಭಿವೃದ್ಧಿಗೆ, ಜೊತೆಗೆ ನಮ್ಮ ಜಮೀನಿಗೆ ಗೊಬ್ಬರ ಕೊಟ್ಟು ಸಾಯೋ ಹೊತ್ತಿನಲ್ಲಿ ಇನ್ಶೂರೆನ್ಸ್ ಮಾಡಿಸಿದ್ರೆ ದುಡ್ಡನ್ನು ಕೊಟ್ಬಿಟ್ಟು ಹೋಯ್ತದೆ. ದಯಮಾಡಿ.
ಕಾರ್ಯಕ್ರಮದಲ್ಲಿ ಮೈಮುಲ್ ನಿರ್ದೇಶಕಿ ದ್ರಾಕ್ಷಾಯಿಣಿ ಬಸವರಾಜಪ್ಪ, ಹಾರೋಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಡಿಎಸ್ ಶಿವಕುಮಾರ್, ಬಸವರಾಜಪ್ಪ, ಉಪವ್ಯವಸ್ಥಾಪಕ ಜಿಎನ್ ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.